ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. C S ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸವಿ ಅಕ್ಟೋಬರ್ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಆಗುವ ಲಾಭಗಳ ಬಗ್ಗೆ ವಿಚಾರವನ್ನು ಮಾಡೋಣ. ಮಿಥುನ ರಾಶಿಯವರಿಗೆ ಈ ಸರಿ ಹೆಡ್ಲೈನ್ ಏನಪ್ಪ ಅಂದರೆ, ವಿದ್ಯೆ ಚೆನ್ನಾಗಿರುತ್ತದೆ, ಬುದ್ಧಿ, ಹಣ ಇಷ್ಟು ಲಾಭ ಇದೆ. ಇದು ವಿಶೇಷ ಮಿಥುನ ರಾಶಿಯವರಿಗೆ. ಈ ಮಿಥುನ ರಾಶಿಯವರಿಗೆ ಏನಾಗಿದೆ ಅಂದರೆ, ಬುಧ ಶುಕ್ರ ಸಂಯೋಗದಿಂದ ಒಳ್ಳೆಯ ಅಧಿಕಾರಗಳಲ್ಲಿ ಲಾಭವಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಅಧಿಕಾರ ಮಾಡ್ತಾ ಇರ್ತೀರಿ, ಲಾಭಗಳಾಗಿರೋದಿಲ್ಲ. ಬಟ್ ಈ ತಿಂಗಳಲ್ಲಿ ಒಳ್ಳೆಯ ಲಾಭಗಳನ್ನು ನೋಡುವಂಥ ಯೋಗ ಬಹಳ ಚೆನ್ನಾಗಿದೆ ಮಿಥುನ ರಾಶಿಯವರಿಗೆ. ಯಾವ ರೀತಿ ಲಾಭ ಆಗ್ಬೋದಪ್ಪ ಅಂದರೆ, ಭೂ ಲಾಭಗಳಾಗುವಂತಹದ್ದು ನೋಡಿ, ಭೂಮಿ ಸಿಗುವಂತಹದ್ದು, ಮನೆ ಕಟ್ಟುವಂತಹ ಯೋಗ, ಆಸ್ತಿ ಮಾಡುವಂತಹ ಯೋಗ ಬಹಳ ಚೆನ್ನಾಗಿದೆ. ಮತ್ತು ಜೀವನ ಸುಖಮಯವಾಗಿ ನಡೆಯುವಂಥ ಯೋಗ, ನಿಮ್ಮ ಮನಸ್ಸಿಗೆ ನೆಮ್ಮದಿ ಇರ್ತದೆ, ಸುಖಮಯವಾಗಿ ನಡೆಸುವಂತಹ ಯೋಗ ಭಾಳ ಚೆನ್ನಾಗಿದೆ. ಒಳ್ಳೆ ಒಳ್ಳೆ ವಿದ್ಯೆ ಸಂಪಾದನೆ ಮಾಡುವಂಥದ್ದು ಆ ಯೋಗವೂ ಸಹ ಭಾಳ ಚೆನ್ನಾಗಿದೆ. ನಿಮ್ಮ ಕುಟುಂಬದಲ್ಲಿ ವಿಶೇಷವಾದ ಹೆಸರನ್ನು ಕೀರ್ತಿಯನ್ನು ಪಡೆಯುವಂಥ ಯೋಗ ಚೆನ್ನಾಗಿದೆ ಈ ತಿಂಗಳಲ್ಲಿ. ನಿಮ್ಮ ಕಂಡ ಏನೋ ವಿಶೇಷವಾಗಿ ಗೌರವಗಳು ಕೀರ್ತಿಗಳಾಗುವಂಥ ಕಾಲ ಚೆನ್ನಾಗಿದೆ. ನಿಮ್ಮ ಕುಟುಂಬದಲ್ಲೇ ನಿಮಗೆ ಬೆಲೆ ಬರುವಂಥದ್ದು. ಮನೆ ಗೆದ್ದು ಮಾರ್ಗೆಲ್ಲು ಅಂದಂಗೆ ಮನೆಯೊಳಗೆ ಒಳ್ಳೆಯ ಹೆಸರು ಬರ್ತದೆ. ಇದು ಬಹಳ ಒಳ್ಳೆಯ ಯೋಗ ನಿಮ್ಮದು. ಕೆಲಸ ಕಾರ್ಯಗಳಲ್ಲಿ ಹಾಗೂ ವ್ಯವಹಾರ ವ್ಯಾಪಾರಗಳಲ್ಲಿ ಹೊಸ ಹೊಸ ಒಪ್ಪಂದಗಳಾಗ್ತದೆ. ನೀವೇನು ಕೆಲಸ ಮಾಡ್ತಾಯಿದ್ದೀರಿ, ವ್ಯಾಪಾರ ಮಾಡ್ತಾಯಿದ್ದೀರಿ, ವ್ಯವಹಾರ ಮಾಡ್ತಾಯಿದ್ದೀರಿ, ಇದರೆಲ್ಲ ಹೊಸ ಹೊಸ ಒಪ್ಪಂದಗಳು, ಲಾಭಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಅದಕ್ಕೆ ಹೆಚ್ಚು ಪ್ರಯತ್ನವನ್ನು ಮಾಡಿ ನೀವೆಲ್ಲ. ಆ ಪ್ರಯತ್ನದಿಂದ ಅಭಿವೃದ್ಧಿ ಭಾಳ ಚೆನ್ನಾಗಿದೆ. ಏನೇ ಹೊಸ ಅಗ್ರಿಮೆಂಟ್ ಹಾಕೊಂಡ್ರು ಸಹ ನಿಮಗೆ ಲಾಭದಾಯಕವಾಗಿರ್ತದೆ. ಯಾವುದೇ ಕಾರಣಕ್ಕೂ ನಷ್ಟಗಳಂತೂ ಆಗೋದಿಲ್ಲ. ಕುಟುಂಬದಲ್ಲಿ ಸ್ವಲ್ಪ ಅಂತಃಕಲಹಗಳನ್ನು ಮಾಡ್ಕೋಬೇಡಿ, ಸ್ವಲ್ಪ ನೆಮ್ಮದಿ ಚೆನ್ನಾಗಿರ್ತದೆ. ಸಣ್ಣ ಪುಟ್ಟ ವಿಚಾರಗಳನ್ನು ಅಲ್ಲಿಗೆ ಬಿಡಬೇಕು. ಅದನ್ನೇ ಸಾಧನೆ ಮಾಡ್ಕೊಂಡು ಹೋದರೆ ದೊಡ್ಡ ಗಲಾಟೆಗಳು ಮಾಡ್ಕೊತೀರಿ ಕುಟುಂಬದಲ್ಲಿ. ಯಾಕೆಂದರೆ ಕುಟುಂಬದಲ್ಲಿ ಒಳ್ಳೆ ಹೆಸರು ಬರೋಂಥ ಯೋಗ ಚೆನ್ನಾಗಿದೆ. ನೀವೇನೋ ಮಾತಾಡಿ ಕೆಡಿಸ್ಕೋಬಾರ್ದು, ಆ ಒಂದು ವಿಚಾರ ಅಷ್ಟೇ. ವ್ಯಾಪಾರ ಮಾಡುವಂತಹವರಿಗೆ ವ್ಯವಹಾರ ಮಾಡುವಂಥ ನಾನಾ ರೀತಿಯ ಸಂಪಾದನೆ ಚೆನ್ನಾಗಿದೆ ನೋಡಿ. ಇದೇ ವಿಶೇಷ ನಿಮಗೆಲ್ಲರಿಗೂ. ಯಾಕೆಂದರೆ ಅದು ಶುಕ್ರನ ಪವರು ಮತ್ತು ಬುಧ ಅಧಿಪತಿ, ಸೊ ಎರಡೂ ಚೆನ್ನಾಗಿ ಸಿಗ್ತಾಯಿದೆ. ವ್ಯಾಪಾರ ವ್ಯವಹಾರ ಮಾಡುವಂಥ ಒಳ್ಳೊಳ್ಳೆ ಲಾಭವನ್ನು ಸಂಪಾದನೆ ಮಾಡಿಕೊಳ್ಳಿ.
ಅಂದ್ಕೊಂಡಿರಲ್ಲ ಇಷ್ಟು ಬರುತ್ತೆ, ಲಾಭ ಆಗುತ್ತೆ, ಇಷ್ಟು ಹೋಗುತ್ತೆ, ಇಷ್ಟು ಬರುತ್ತೆ ಅಂತ. ಹೈಯೆಸ್ಟ್ ಡೆವಲಪ್ಮೆಂಟ್ ಭಾಳ ಚೆನ್ನಾಗಿ ನಿಮ್ಮ ಜೀವನದಲ್ಲಿ. ಉದ್ಯೋಗ ಮಾಡುವಂತಹವ್ರು ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸ್ವಲ್ಪ ಹಿತಶತ್ರುಗಾಟ ಜಾಸ್ತಿ ಇರ್ತದೆ. ನೌಕರಿ ಮಾಡುವಂತಹವರು ಎಲ್ಲೆಲ್ಲಿ ಉದ್ಯೋಗ ಮಾಡ್ತೀರಿ ಅಲ್ಲಿ ಮಾತಾಡಬೇಕಾದ್ರೆ ನೋಡಿ ಮಾತಾಡ್ಕೊಳ್ರಿ. ಸುಮ್ಮನೆ ಶತ್ರು ಮಾಡ್ಕೊಳಕ್ಕೆ ಹೋಗಬೇಡಿ. ಎಲ್ಲರನ್ನೂ ಶತ್ರುಗಳಾಗೋ ಚಾನ್ಸಸ್ ಜಾಸ್ತಿ ಇದೆ. ಹಾಗಾಗಿ ಮಾತಿನಲ್ಲಿ ಹಿಡಿತವಿರಲಿ ಅಂತ ಹೇಳ್ತಾ ಇದ್ದೀನಿ. ಏಕೆಂದರೆ ಒಂದೊಂದ್ಸಲ ಏನಾಗುತ್ತೆ ಅಂದರೆ ಬುದ್ಧಿನೇ ಹೊಡಲ್ಲ, ಮಂಕ ಬಿಡುತ್ತೆ ನಿಮಗೆಲ್ಲ. ಅದು ಪವರ್. ಅದಕ್ಕೋಸ್ಕರ ಹೇಳ್ತಾರೋ ಆ ಒಂದು ವಿಚಾರ, ಆ ವಿಚಾರ ಹಾಗಿದೆ. ಮಂಕು ಏನು ಮಾತಾಡೋಕೆ ಗೊತ್ತಾಗಲ್ಲ, ಏನೋ ಮಾತಾಡ್ಬಿಡ್ತೀರಿ. ಅದ್ರ ಎಲ್ಲೋ ಹೋಗಿ ವಿಪರೀತವಾಗಿ ತೊಂದರೆಗಳಾಗುವಂಥ ಚಾನ್ಸಸ್ ಭಾಳ ಜಾಸ್ತಿ ಇದೆ. ಭಾಳ ಎಚ್ಚರವಾಗಿ ಇರಬೇಕು ನೀವು. ಮತ್ತು ಈ ತಿಂಗಳಲ್ಲಿ ಯಾರಿಗೆ ದುಡ್ಡು ಕಾಸು ಕೊಡ್ತೀರಿ, ಅನ್ನೆಸರಿ ವೇಸ್ಟ್ ಮಾಡೋಂಥ ಕಾಸು ಇರ್ತಾವಲ್ಲ, ಸಹಾಯ ಮಾಡ್ತೀರಲ್ಲ, ಆ ದುಡ್ಡು ಯಾವುದೇ ಕಾರಣಕ್ಕೂ ವಾಪಸ್ ಬರೋದಿಲ್ಲ. ಆದ ಕಾರಣ ಯಾರಿಗೂ ದುಡ್ಡಿನ ಅವಶ್ಯಕತೆ ಕೊಡೋಕ್ಕೆ ಹೋಗಬಾರ್ದು. ದುಡ್ಡು, ಒಡವೆ, ವಾಹನ ನೀವೇನು ಕೊಟ್ಟು ಕಳ್ಕೊತೀರಿ ತಿಂಗಳಲ್ಲಿ. ಹಾಗಾಗಿ ಯಾರೇ ಬಂದು ಏನೇ ಕೇಳಿದ್ರು ದುಡ್ಡು ಕಾಸು ಮಾತ್ರ ಕೊಡೋಕ್ಕೆ ಹೋಗಬಾರ್ದು. ಕೊಟ್ಟಿದ್ದು ಬರೋದಿಲ್ಲ ಅಂತಲೇ ಕೊಡಬೇಕು. ಕೊಡ್ರಿ, ಬರೋಲ್ಲ ಅಂತ ಗ್ಯಾರಂಟಿ ಇಟ್ಕೊಳ್ರಿ, ಮನಸ್ಸು ನೆಮ್ಮದಿ ಇರ್ತದೆ ಅವಾಗ. ಕೊಟ್ಬಿಟ್ಟು ಮನಸ್ಸನ್ನು ನೋವು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಒದ್ದಾಡೋಕ್ಕೆ ಹೋಗಬೇಡ್ರಿ. ಹಾಗಾಗಿ ಆದಷ್ಟು ಯಾರಿಗೂ ದುಡ್ಡು ಕಾಸು ವಿಚಾರ ಕೊಡೋಕ್ಕೆ ಹೋಗಬೇಡ್ರಿ. ವಿದ್ಯಾರ್ಥಿಗಳಿಗೆ ಪ್ರಗತಿ ಭಾಳ ಚೆನ್ನಾಗಿದೆ ನೋಡಿ. ಯಾರ್ಯಾರು ಓದಬೇಕು, ಏನೇನು ಕೋರ್ಸ್ ಮಾಡಬೇಕು ಅಂತ ಆಸೆ ಪಡ್ತಾ ಇದ್ದೀರಿ, ಅಂಥವ್ರ ಆಸೆಗಳೆಲ್ಲ ಪೂರ್ಣವಾಗುವಂಥ ಚೆನ್ನಾಗಿದೆ. ಹಾಗಾಗಿ ಹೆಚ್ಚು ಪ್ರಯತ್ನವನ್ನು ಮಾಡಿ ವಿದ್ಯಾರ್ಥಿಗಳು. ಬೇಕಾದ ನಿಮ್ಮ ಆಸೆಗಳೆಲ್ಲ, ಆಸೆ ಆಕಾಂಕ್ಷೆಗಳೆಲ್ಲ ಈಡೇರುವಂತಹ ಯೋಗ ಭಾಳ ಚೆನ್ನಾಗಿ ಸಿಕ್ಕಿದೆ ನಿಮಗೆಲ್ಲರಿಗೂ. ಮತ್ತು ವಿವಾಹ ಭಾಗ್ಯಗಳು ಚೆನ್ನಾಗಿ ಬಂದಿದೆ. ಯಾರು ಮದುವೆ ಮಾಡ್ಕೊಳ್ಳೋದು ಪ್ರಯತ್ನ ಪಡ್ತಾ ಇದ್ದೀರಿ ಅಂಥವರಿಗೆಲ್ಲ ಒಳ್ಳೆ ವಿವಾಹ ಆಗುವಂಥ ಯೋಗ ಭಾಳ ಚೆನ್ನಾಗಿದೆ ನಿಮಗೆ. ಮತ್ತು ಹೊಸ ಹೊಸ ವಿದ್ಯೆಯನ್ನು ಯಾರು ಕಲಿಬೇಕು ಅಂತ ಪ್ರಾರಂಭ ಮಾಡ್ತೀರಿ ಅವ್ರಿಗೆ ನಾಂದಿ ಅಂತ ಹೇಳ್ಬೋದು. ಹೊಸ ವಿದ್ಯೆಗೆ ನೀವು ಪ್ರಾರಂಭ ಮಾಡಿದ್ರೆ ಅದು ಪೂರ್ಣ ಆಗ್ತದೆ ನೋಡಿರಿ ನಿಮಗೆಲ್ಲ. ಮಿಥುನ ರಾಶಿಯವರು ನಾನು ಈ ಕೋರ್ಸ್ ಮಾಡಬೇಕು, ನಾನು ಇದು ಓದಬೇಕು ಅಂತ ನೀವೇನಾದ್ರು ಪ್ರಯತ್ನ ಪಟ್ಟರೆ ಅದು ಪೂರ್ಣ ಆಗ್ತದೆ ಈ ತಿಂಗಳಲ್ಲಿ. ಹಾಗಾಗಿ ವಿದ್ಯಾರ್ಥಿಗಳು ಹೆಚ್ಚು ಪ್ರಯತ್ನವನ್ನು ಮಾಡಿ ಓದಿ, ಭಾಳ ಅನುಕೂಲವಾಗ್ತದೆ ನಿಮಗೆ. ವಿಶೇಷವಾಗಿ ಮನೆ ಕಟ್ಟುವಂಥ ಯೋಗ ಭಾಳ ಚೆನ್ನಾಗಿದೆ. ವಾಹನ ಕೊಳ್ಳುವಂಥ ಯೋಗ ಚೆನ್ನಾಗಿದೆ. ಫ್ಯಾಕ್ಟ್ರಿಗಳು ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ ಮಿಥುನ ರಾಶಿಯವರು. ಅದಕ್ಕೆಲ್ಲ ಪ್ರಯತ್ನ ಮಾಡಿ ಭಾಳ ಅನುಕೂಲವಾಗ್ತದೆ. ಮತ್ತು ಮನೆಯವರ ಆರೋಗ್ಯ, ಪತ್ನಿಯ ಆರೋಗ್ಯದಲ್ಲಿ ಭಾಳ ಹುಷಾರಾಗಿರ್ಬೇಕು. ಸ್ವಲ್ಪ ಏರುಪೇರಾಗ್ತದೆ, ಸ್ವಲ್ಪ ದೃಷ್ಟಿಯಾಗಿ ತೊಂದರೆಗಳಾಗ್ತದೆ, ಸ್ವಲ್ಪ ಕೇರ್ಫುಲ್ ಆಗಿರಬೇಕಾಗ್ತದೆ. ಮತ್ತು ಖರ್ಚು ಅಷ್ಟೇ, ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಖರ್ಚು ಮಾಡಿ. ಹೆಂಗೆ ನಂಗೆ ಖರ್ಚು ಮಾಡೋಕ್ಕೆ ಹೋಗ್ಬಾರ್ದು, ದೇವ್ರು ಕೊಟ್ಟಿದ್ದಾನೆ ಅಂತೇಳಿ ಹೆಂಗೆ ನಂಗೆ ಖರ್ಚು ಮಾಡಬಾರ್ದು. ಒಂದು ವಿಶೇಷವಾಗಿ ಬೇರೆಯವ್ರಿಗೆಲ್ಲ ಸಹಾಯ ಮಾಡ್ತೀರಿ, ಪರೋಪಕಾರ ಮಾಡ್ತೀರಿ. ಯಾರಿಗೆ ಮಾಡಬೇಕು ಯಾರು ಮಾಡಬಾರ್ದು ನೋಡ್ಕೊಂಡು ಮಾಡಿರಿ. ಸಿಕ್ಕದವ್ರಿಗೆಲ್ಲ ಮಾಡಿ ಅವರಿಂದ ತೊಂದರೆಗಳು ಅನುಭವಿಸೋಕೆ ಹೋಗಬೇಡ್ರಿ. ಮತ್ತು ಸ್ವಲ್ಪ ಕೋಪತಾಪ ಜಾಸ್ತಿ ಮಾಡ್ಕೊತೀರಿ, ಅದನ್ನು ಸ್ವಲ್ಪ ಕಡಿಮೆ ಮಾಡಿಕೊಳ್ಳ್ರಿ. ಅದರಿಂದ ಆರೋಗ್ಯ ಅನುಕೂಲ ಆಗ್ತದೆ. ಕೋಪತಾಪ ಕಡಿಮೆ ಮಾಡ್ಕೋಬೇಕು. ಮತ್ತು ಶರೀರಕ್ಕೆ ಹೆಚ್ಚು ಶ್ರಮ ಹಾಕ್ತೀರಿ, ಭಾಳ ಒದ್ದಾಡ್ತೀರಿ, ಅವೆಲ್ಲ ಮಾಡೋಕ್ಕೆ ಹೋಗಬೇಡ್ರಿ. ಶರೀರ ಒಂದು ಸಲ ನಿಮಗೆ, ಹಾಗಾಗಿ ಎಷ್ಟು ಕೆಲಸ ಆಗುತ್ತೋ ಎಷ್ಟು ವ್ಯವಹಾರ ಆಗುತ್ತೋ ಅಷ್ಟು ಮಾತ್ರ ಮಾಡ್ಕೊಂಡು ಹೋಗಿ. ಯಾರು ಪ್ರಾಣಿ ವ್ಯಾಪಾರಗಳನ್ನು ಮಾಡ್ತಾಯಿದ್ದೀರಿ ಅಂಥವರಿಗೆ ಸ್ವಲ್ಪ ನಷ್ಟಗಳಾಗುವಂಥ ಚಾನ್ಸ್ ಜಾಸ್ತಿ ಇದೆ. ಪ್ರಾಣಿ ವ್ಯಾಪಾರ ಮಾಡೋರು ಎಲ್ರಿಗೂ ನಷ್ಟಗಳು ಜಾಸ್ತಿ, ಹುಷಾರಾಗಿರಬೇಕಾಗ್ತದೆ.
ಏನಾಗಿದೆ ನಿಮಗೆ ಈ ತಿಂಗಳಲ್ಲಿ ಒಳ್ಳೆ ವಾಹನ ಎಲ್ಲ ಇರುತ್ತೆ ನಿಮಗೆ, ಏನೋ ಸಕಾಲ ನಿಮಗೆ ಹೋಗೋಕ್ಕಾಗಲ್ಲ ನೋಡಿ. ವಾಹನ ಇದ್ದರೂ ಸಹ ಕೆಲಸ ಮಾಡಲ್ಲ, ಆ ಥರ ತೊಂದರೆಗಳಾಗ್ಬಿಡ್ತದೆ. ಹಾಗಾಗಿ ನೋಡಿಕೊಂಡು ಕೆಲಸ ಕಾರ್ಯ ಮಾಡಬೇಕು. ಅಂದರೆ ನಿಮ್ಗೆ ಇದ್ದೂ ಉಪಯೋಗ ಇಲ್ದಂಗೆ ಆಗ್ಬಿಡ್ತದೆ ಕೆಲವು ವಿಚಾರಗಳು, ಮನೆ ವಿಚಾರ, ದುಡ್ಡಿನ ವಿಚಾರ, ವ್ಯವಹಾರ, ವಾಹನ ಸಂಬಂಧಪಟ್ಟಿದ್ದು ಇವೆಲ್ಲ ಸ್ವಲ್ಪ ಇರುತ್ತೆ, ಕೈನಾಗಿರುತ್ತೆ, ಬಟ್ ಸಕಾಲಕ್ಕೆ ಉಪಯೋಗ ಬರೋದಿಲ್ಲ. ಸೊ ಅದು ಭಾಳ ಕಷ್ಟ ಆಗ್ತದೆ. ಹಾಗಾಗಿ ಈ ತಿಂಗಳಲ್ಲಿ ಸ್ವಲ್ಪ ನೋಡಿಕೊಂಡು ಕೆಲಸ ಕಾರ್ಯ ಮಾಡಬೇಕು. ಯಾಕೆಂದರೆ ಈ ತಿಂಗಳಲ್ಲಿ ಸ್ವಲ್ಪ ಕಣ್ಣಿನ ದೃಷ್ಟಿ ಜಾಸ್ತಿ, ಜನಗಳಿಂದ ದೃಷ್ಟಿ ಜಾಸ್ತಿ ಆಗಿಬಿಡ್ತದೆ. ಹಾಗಾಗಿ ವಿಶೇಷವಾಗಿ ನೀವು ಸ್ವಲ್ಪ ದುರ್ಗಾದೇವಿಯನ್ನು ಆರಾಧನೆ ಮಾಡುವಂತಹದ್ದು ಬಹಳ ಒಳ್ಳೆಯದು. ದುರ್ಗಾ ಸ್ತೋತ್ರವನ್ನು ಹೇಳುವಂತಹದ್ದು ಬಹಳ ಒಳ್ಳೆಯದು. ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿ ಬರುವಂತಹದ್ದು, ದುರ್ಗಾದೇವಿಗೆ ಅರಿಷ್ಟನ ಕುಂಕುಮದ ಅಭಿಷೇಕ ಮಾಡುವಂತಹದ್ದು, ಇದೆಲ್ಲ ಮಾಡಿದರೆ ಎಲ್ಲ ಕಷ್ಟ ಪರಿಹಾರ ಆಗ್ತದೆ. ಇಲ್ಲಾಂದರೆ ಎಲ್ಲ ಕಷ್ಟಗಳು ಹುಡುಕೊಂಬಂದ್ಬಿಡ್ತದೆ. ಹಾಗಾಗಿ ಸ್ವಲ್ಪ ದುರ್ಗಾದೇವಿ ಜಪವನ್ನು ಮಾಡುವಂತಹದ್ದು, ದುರ್ಗಾ ದೇವಸ್ಥಾನಕ್ಕೆ ಹೋಗಿ ಬಂದರೆ ಎಲ್ಲ ಕಷ್ಟ ಪರಿಹಾರವಾಗಿ ನೀವು ಅಂದುಕೊಂಡ ಕೆಲಸ ಕಾರ್ಯಗಳೆಲ್ಲ ಅನುಕೂಲವಾಗ್ತದೆ, ಆರೋಗ್ಯ ಇಂಪ್ರೂವ್ಮೆಂಟ್ ಆಗ್ತದೆ, ವ್ಯವಹಾರಗಳು ಇಂಪ್ರೂವ್ಮೆಂಟ್ ಆಗ್ತದೆ. ಹಾಗಾಗಿ ಈ ತಿಂಗಳಲ್ಲಿ ಮಿಥುನ ರಾಶಿಯವರು ದುರ್ಗಾದೇವಿ ಆರಾಧನೆಯನ್ನು ಮಾಡಿ ಸುಖವಾಗಿರಬೇಕು. ನಮಸ್ಕಾರ.